ಶೋಷಿತರ ಎದೆಯಲ್ಲಿ ಮೊದಲ ಅಕ್ಷರ ಬರೆದು ಅಕ್ಷರದ ಅವ್ವ ಎಂದೇ ಪ್ರಸಿದ್ಧಿ ಪಡೆದ ಸಾವಿತ್ರಿಬಾಯಿ ಫುಲೆ ಅವರ ಜನ್ಮದಿನದಂದು ಅಂಗವಾಗಿ ಇಂದು ಗದಗ ಜಿಲ್ಲೆಯ ಲಕ್ಷ್ಮೇಶ್ವರ ಪಟ್ಟಣದ ಸರ್ಕಾರಿ ಮಾದರಿ ಪ್ರಾಥಮಿಕ ಕನ್ನಡ ಹೆಣ್ಣು ಮಕ್ಕಳ ಶಾಲೆಯಲ್ಲಿ ಅಕ್ಷರ ಅವ್ವ ಸಾವಿತ್ರಿಬಾಯಿ ಫುಲೆ ಅವರ ಭಾವಚಿತ್ರಕ್ಕೆ ಪೂಜೆಯನ್ನು ಸಲ್ಲಿಸಿ ಅವರ ಜನ್ಮದಿನವನ್ನು ಆಚರಿಸಲಾಯಿತು. ಈ ಸಮಯದಲ್ಲಿ ಮಾತನಾಡಿದ ಶಾಲೆಯ ಅತಿಥಿ ಶಿಕ್ಷಕಿಯರಾದ ಕುಮಾರಿ ಪೂರ್ವಿ ಮುದ್ಕಂನವರ್, ಈ ನೆಲದ ತಳಮೂಲದ ಸಾಮಾನ್ಯರು ಹಾಗೂ ಹೆಣ್ಣು ಮಕ್ಕಳಿಗೆ ಶಿಕ್ಷಣ ಒದಗಿಸಲು ತನ್ನ ಸರ್ವಸ್ವವನ್ನೂ ತ್ಯಾಗ ಮಾಡಿದ ಮಹಾನ್ ತಾಯಿಯ ಜೀವನ ಎಲ್ಲರಿಗೂ ಆದರ್ಶವಾಗಿದೆ. ಶಾಲೆಯ ಎಲ್ಲ ಮಕ್ಕಳು ಉತ್ತಮ ಶಿಕ್ಷಣವನ್ನು ಕಲಿಯುವ ಮುಖಾಂತರ ಇಂತಹ ಮಹಾನ್ ಮಹಿಳೆಯರ ಸಾಲಿನಲ್ಲಿ ಸೇರಬೇಕು ಎಂದು ವಿದ್ಯಾರ್ಥಿಗಳಿಗೆ ತಿಳಿ ಹೇಳಿದರು. ಈ ಸಮಯದಲ್ಲಿ ಶಾಲೆಯ ಶಿಕ್ಷಕರಾದ Basavaraj Kumar, R M Shirahatti, H D Ningareddy, Ramanna Upnal, Sapna Kale ಸೇರಿದಂತೆ ಶಾಲೆಯ ಇನ್ನಿತರ ಶಿಕ್ಷಕರು ಹಾಗೂ ವಿದ್ಯಾರ್ಥಿಗಳು ಉಪಸ್ಥಿತರಿದ್ದರು. Veeranna Hadapad, N K S T V four, Lakshmeshwar.
ಓಂ ಶ್ರೀ ಗುರುವೇ ನಮಃ. ಶಿಕ್ಷಣವು ಸ್ವರ್ಗದ ಬಾಗಿಲನ್ನು ತೆರೆಯುತ್ತದೆ. ಶಿಕ್ಷಣವನ್ನು ಪಡೆದರೆ ತನ್ನನ್ನು ತಾನು ಅರಿತುಕೊಳ್ಳಲು ಸಹಾಯ ಮಾಡುತ್ತದೆ ಎನ್ನುವ ಸಾವಿತ್ರಿಬಾಯಿ ಫುಲೆ ಅವರ ಒಂದು ನಾಣ್ಣುಡಿಯನ್ನು ಸ್ಮರಿಸಿಕೊಳ್ಳುತ್ತಾ, ಹೆಣ್ಣೊಂದು ಕಲಿತರೆ ಶಾಲೆಯೊಂದು ತೆರೆದಂತೆ, ಕುಟುಂಬವೊಂದು ಬೆಳಗಿದಂತೆ, ಸಮಾಜವೊಂದು ಸುಧಾರಿಸಿದಂತೆ ಎಂಬ ಒಂದು ಮಾತನ್ನು ಇಂದಿಗೂ ಅಂದಿಗೂ ಎಂದೆಂದಿಗೂ ಪ್ರಸ್ತುತಪಡಿಸುತ್ತಾ ಬಂದಂಥ ಅನೇಕ ಮಹಿಳೆಯರ ಸ್ಥಾನದಲ್ಲಿ ಅಗ್ರಸ್ಥಾನದಲ್ಲಿ ಬರುವಂಥ ಮಹಿಳೆಯರು ಯಾರಪ್ಪ ಅಂದ್ರೆ ಸಾವಿತ್ರಿಬಾಯಿ ಫುಲೆ ಅವರು. ಅಕ್ಷರದ ಅವ್ವ ಅಂತಂದು ಇವರನ್ನ ಕರೀತಾರೆ. ಸುಮಾರು ನೂರ ಐವತ್ತು ವರ್ಷಗಳ ಹಿಂದೆಯೇ ಶಿಕ್ಷಣದ ಕುರಿತಾಗಿ ಒಂದು ಕ್ರಾಂತಿಯನ್ನ ಎಬ್ಬಿಸಿದಂಥ ದಿಟ್ಟ ಮಹಿಳೆ ಯಾರಪ್ಪ ಅಂದ್ರೆ ಸಾವಿತ್ರಿಬಾಯಿ ಫುಲೆ ಅವರು. ಹತ್ತೊಂಬತ್ ಹದಿನೆಂಟುನೂರ ಮೂವತ್ತೊಂದರೊಳಗ ಜನವರಿ ಮೂರರಂದು ಮಹಾರಾಷ್ಟ್ರದ ಸತಾರ ಸತಾರದ ನಾಯ್ಗಾಂವ್ನಲ್ಲಿ ಸಾವಿತ್ರಿಬಾಯಿ ಫುಲೆ ಅವರ ಜನನ ಆಕೇತಿ. ಇವರು ಒಂದು ಪಾಟೀಲ್ ಕುಟುಂಬದಲ್ಲಿ ಜನಿಸ್ತಾರೆ. ಇವರು ಒಂದು ಎಂಟನೇ ವಯಸ್ಸಿನಲ್ಲೇ ಅವರು ವಿವಾಹಿ ವಿವಾಹ ಆಗ್ತಾರ. ಯಾರ ಜೊತೆಗೆ ಅಂದ್ರೆ ಜ್ಯೋತಿಬಾ ಫುಲೆ ಅವರು. ಅವರು ಕೇವಲ ಹದಿಮೂರು ವಯಸ್ಸಿನವರು ಇರ್ತಾರೆ. ವಿವಾಹ ಆದ ನೆಕ್ಸ್ಟ್ ಅವರ ಒಂದು ಜೀವನದೊಳಗೆ ಒಂದೇನು ಆಗುತ್ತಂದ್ರೆ ಒಂದು ದೀಪ ಬೆಳಗ್ತೈತಿ. ಸಾವಿತ್ರಿಬಾ ಜ್ಯೋತಿಬಾ ಫುಲೆ ಅವರನ್ನ ವಿವಾಹ ಆದ ನಂತರ ಏನಾಗುತ್ತಪ್ಪ ಅಂದ್ರೆ ಸಾವಿತ್ರಿಬಾಯಿ ಫುಲೆ ಅವರಿಗೆ ಶಿಕ್ಷಣವನ್ನ ಪಡಿತಾರ ಅವರು. ಅವರ ಒಂದು ಎಂಟನೇ ವಯಸ್ಸಿನಲ್ಲಿ ಶಿಕ್ಷಣವನ್ನ ಪ್ರಾರಂಭಿಸಿ ಹದಿನೆಂಟುನೂರ ನಲವತ್ತೇಳರೊಳಗ ಶಿಕ್ಷಕಿ ಆಗುವಂತ ತರಬೇತಿಯನ್ನ ಪಡೆದಂತ ಭಾರತದ ಪ್ರಥಮ ಮಹಿಳೆಯಾಗಿ ಇವರು ಗುರುತಿಸ್ಕೊಂತಾರ. ನೋಡ್ರಿ, ನಮಗ ಸ್ವತಂತ್ರ ಸಿಕ್ಕಿದ್ದು ಹತ್ತೊಂಬತ್ ನೂರ ನಲವತ್ತೇಳು, ಅದರ ನೂರು ವರ್ಷದ ಹಿಂದೆಯೇ ಶಿಕ್ಷಕಿ ಆಗುವಂತ ತರಬೇತಿಯನ್ನ ಬಡ ಪಡೆದಂತ ಮೊದಲ ಮೊದಲ ಮಹಿಳಾ ಶಿಕ್ಷಕಿಯಾಗಿ ಯಾರು ಹೊರಹೊಮ್ಮತಾರಂದ್ರ ಸಾವಿತ್ರಿಬಾಯಿ ಫುಲೆ ಅವರು. ಇವರು ಏನ್ ಮಾಡ್ತಾರಪ್ಪ ಅಂದ್ರ ಶಿಕ್ಷಣದ ಒಂದು ತರಬೇತಿಯನ್ನ ತರಬೇತಿಯನ್ನ ಪಡೆದ ನಂತರ ಅವರು ಶಾಲೆಗೆ ಹೋಗ್ತಾರೆ.
ಹಿಂದೆ ಹಿಂದೆ ಆ ಕಡೆ.
ಶಾಲೆಗೆ ಹೋದಂತ ಸಂದರ್ಭದೊಳಗ ಪ್ರಥಮವಾಗಿ ಮುಖ್ಯೋಪಾಧ್ಯಾಯಾಗಿ ಪ್ರಧಾನ ಗುರುಗ ಗುರುಮಾತೆಯಾಗಿ ಕಾರ್ಯನಿರ್ವಹಿಸ್ತಾರೆ. ಎಲ್ಲಿ ಅಂದ್ರೆ ಒಂದು ಕನ್ಯಾ ಶಾಲೆ ಅನ್ನೋದು ಒಂದು ಶಾಲೆಯಲ್ಲಿ ಇವರು ಶಿಕ್ಷಣವನ್ನ ನೀಡುವಂತ ಒಂದು ಪ್ರವೃತ್ತಿಯನ್ನ ಪ್ರಾರಂಭವಾದಾಗ, ಸಾಮಾನ್ಯವಾಗಿ ನಾವು ಶಿಕ್ಷಕರೆಲ್ಲ ಶಾಲೆಯಿಂದ ಮನೆಗೆ ಬರುವಾಗ ಯಾವ ರೀತಿಯಾಗಿ ಸೀರೆಯನ್ನು ಉಟ್ಕೊಂಡು ಹಿಂಗ್ ಬರ್ತಿರ್ತೀವಿ, ಅವ್ರ ಒಂದು ಬರೋವಂಥ ಸಂದರ್ಭದೊಳಗೆ ಏನಾಗ್ತದೆ ಅಂದ್ರ, ಆಗಿನ ಕಾಲದೊಳಗೆ ಏನಿರ್ತೈತಪ್ಪ ಅಂದ್ರ, ಹಿಂದೂ ಮಹಿಳೆ ಏನಾದ್ರೂ ಶಿಕ್ಷಣವನ್ನ ಪಡೆದು ಶಿಕ್ಷಣವನ್ನ ನೀಡೋ ಹಂಗ ಮಾಡ್ತಾಳಪ್ಪ ಅಂದ್ರ ಆಕಿನ ಎಲ್ಲಾರು ಸಮಾಜದೊಳಗ ಕೆಟ್ಟ ದೃಷ್ಟಿಯಿಂದ ನೋಡ್ತಿರ್ತಾರ. ಇಂಥ ಮಹಿಳೆಯರು ಸಮಾಜ ದ್ರೋಹಿಗಳು, ಧರ್ಮ ದ್ರೋಹಿಗಳು ಅಂತಂದು ಭಾವನೆ ಪಟ್ಟು ಎಲ್ಲಾರು ಏನ್ ಮಾಡ್ತಿರ್ತಾರ ಅಂದ್ರ, ತಮ್ಮ ಮನೆ ಅವ್ರ ಮನೆಯಿಂತ್ರ ಶಾಲೆಗೆ ಹೋಗೋ ಸಂದರ್ಭದೊಳಗ ಸಗಣಿ ಇರ್ತೈತ್ ನೋಡ್ರಿ, ಸಗಣಿ ತಗೊಂಡ್ ಅವ್ರ ಸೀರೆಗೆ ಎರಚ್ತಾರಂತ, ಸಗಣಿ ಎರಚ್ತಾರ, ಕಲ್ಲುಗಳನ್ನ ತೂರ್ತಾರ, ಕೆಸರನ್ನ ಎರಚ್ತಾರ. ಅದನ್ನ ಯಾವ್ದನ್ನು ಇವ್ರು ಮನಸ್ಸೊಳಗ ಇಟ್ಕೊಳ್ಳಾರ್ದನ ತಮಗೆ ಎರಚಿದಂತ ಈ ಕಲ್ಲು, ಸಗಣಿ ಮತ್ತೆ ಕೆಸರನ್ನ ಹೂ ಅಂತ ಹೂವುಗಳಂತಂದ್ ಭಾವಿಸಿ ಅವ್ರ ಏನ್ ಮಾಡ್ತಾರ, ಶಾಲೆಗೆ ಹೋಗ್ತಾರ. ಅವ್ರು ಯಾವಾಗ್ಲೂ ಸತತ್ ಏನ್ ಮಾಡ್ತಿರ್ತಾರ, ತಮ್ಮ ಬ್ಯಾಗ್ ಒಳಗ ಒಂದೇ ಒಂದು ಸೀರೆಯನ್ನ ಇಟ್ಕೊಂತಿರ್ತಾರ. ಆ ಸೀರೆಯನ್ನ ಏನ್ ಮಾಡ್ತಾರಪ್ಪ ಅಂದ್ರ, ತಮ್ಮ ಕೊಳಕಾದಂತ ಸೀರೆಯನ್ನ ಬದಲಾಯಿಸ್ಕೊಂಡು ಮಕ್ಳು ಬರೋದ್ರೊಳಗ ಏನ್ ಮಾಡ್ತಿರ್ತಾರ ಅವ್ರು, ಸೀರೆಯನ್ನ ಬದಲಾಯಿಸ್ಕೊಂಡು ಮತ್ತೆ ಹೊಸದಾದಂತ ಸೀರೆಯನ್ನ ಉಟ್ಕೊಂಡು ಮಕ್ಕಳಿಗೆ ಏನೂ ನಡ್ದೇ ಇಲ್ಪ ಅನ್ನೋರಂಗ ಅವ್ರು ಏನ್ ಮಾಡ್ತಿರ್ತಾರ, ಪಾಠವನ್ನ ನೋಡ್ತಿರ್ತಾರ, ಪಾಠ ಪಾಠವನ್ನ ಮಾಡ್ತಿರ್ತಾರ. ಇದ್ರ ಇದನ್ನ ಯಾಕೆ ಹಿಂಗ್ ಮಾಡ್ತಿರ್ಪ ಮಾಡ್ತಿರ್ತಾರಪ್ಪ ಅಂದ್ರ, ಮಕ್ಳು ನಾವ್ ನಾವೆಲ್ಲ ಶಿಕ್ಷಣ ಪಡೆದ್ ಬಿಟ್ರೆ ನಮಗೂ ಇಂಥ ಸ್ಥಿತಿ ಬರ್ತೈತಿ, ಶಿಕ್ಷಕರ ಆದಂತ ಸ್ಥಿತಿನ ನಮ್ಗೆಲ್ ಬರ್ತಾ ಅಂತಂದ್ ತಿಳ್ಕೊಂಡು ಮಕ್ಳು ಭಯ ಪಡ್ಲಾರ್ದಂಗ್ ಭಯ ಪಟ್ಕೊಂಡು ಶಾಲಿ ಬಿಟ್ಟಿದ್ದಾರ ಅನ್ನೋದಕ್ಕೆ ಈ ತರ ಎಲ್ಲ ಮಾಡಿ ಅವ್ರು ಏನ್ ಮಾಡ್ತಿರ್ತಾರ, ಶಿಕ್ಷಣವನ್ನ ನೀಡ್ತಿರ್ತಾರ. ಅದ್ರ ಜೊತೆಗೆ ನೋಡ್ರಿ, ಇತ್ತೀಚಿನ ದಿನಮಾನಗಳೊಳಗೆ ನಾವೇನಂತ ತಿಳ್ಕೊಂಡಿವಿ, ಸ್ಕಾಲರ್ಶಿಪ್ಪು, ಬಿಸಿ ಊಟ, ಆಮೇಲೆ ಸರ್ವ ಶಿಕ್ಷಣ ಅಭಿಯಾನ ಬಂದೈತಿ ಅಂತ ತಿಳ್ಕೊಂಡ್ವಿ. ಆದ್ರೆ ಸುಮಾರು ನೂರ ಐವತ್ತು ಎಂಬತ್ತು ವರ್ಷಗಳ ಹಿಂದೆನ ಅವ್ರು ಯಾವುದೇ ಒಂದು ಗೌರ್ಮೆಂಟಿನ ಸಹಾಯ ಇಲ್ದನ ಸ್ವಂತ ಸ್ವತಃ ತಮ್ಮ ದುಡ್ಡಿನ ಖರ್ಚೊಳಗ ಏನ್ ಮಾಡ್ತಿದ್ರ ಅಂದ್ರೆ, ಶಾಲೆಗೆ ಬ ಮಕ್ಕಳು ಪ್ರೋತ್ಸಾಹದಿಂದ ಬರ್ಬೇಕನ್ನೋದ್ಕ ಪ್ರೋತ್ಸಾಹದಿಂದ ಸ್ಕಾಲರ್ಶಿಪ್ ಕೊಡ್ತಿದ್ರು, ಆಮೇಲೆ ಬಿಸಿಯೂಟ ಪದ್ಧತಿಯನ್ನ ಕೊಡ್ತಿದ್ರು. ಈಗ ಸಾಕಷ್ಟು ಏನ್ ಮಾಡ್ತಿದ್ರು ಅಂದ್ರೆ, ಯೋಜನೆಗಳನ್ನ ಜಾರಿಗೆ ತಂದು ಮಕ್ಕಳಲ್ಲಿ ಶಿಕ್ಷಣದ ಸಲುವಾಗಿ ಉತ್ಸಾಹ ಇರ್ಲಿ ಅನ್ನೋದಕ್ಕೆ ಅವರು ಯೋಜನೆಗಳನ್ನ ಜಾರಿ ತಂದಿದ್ರು. ಇಷ್ಟ ಅಲ್ದೆ ನಾವು ಕೇವಲ ಶಿಕ್ಷಣಕ್ಕೆ ಮಾತ್ರ ಅವರು ತಮ್ಮ ಸೇವೆಯನ್ನ ಸಲ್ಲಿಸಲಾರ್ದನ ಸಮಾಜಕ್ಕೂ ಅವ್ರು ಏನ್ ಮಾಡ್ಯಾರ, ಬ ಸಾಕಷ್ಟು ಸೇವೆಗಳನ್ನ ಸಲ್ ಸಲ್ಲಿಸಿದ್ರು. ಅವಾಗೆಲ್ಲ ಏನಾಗಿತ್ತಪ್ಪ ಅಂದ್ರ, ಈ ಏನಂದ್ರ ಸಾಕಷ್ಟು ಪಿಡುಗುಗಳಿದ್ವು. ಏನಂದ್ರ ಸತಿ ಸಹಗಮನ ಪದ್ಧತಿ, ಅಂದ್ರ ಗಂಡ ಸತ್ಪ ಅಂದ್ರ ಹೆಂಡತಿನೂ ಸಹಿತ ಏನಾಗ್ಬಿಡ್ಬೇಕು, ಬೆಂಕಿ ಅದ ಬೆಂಕಿ ಒಳಗ್ ಬಿದ್ದು ಸಾಯ್ಬೇಕಾಗಿತ್ತು, ಅಂತ ಪದ್ಧತಿಗಳಿದ್ವು. ಆಮೇಲೆ ವಿಧವ ವಿಧವೆ ವಿಧವೆಯರು ಮರು ಮದುವೆ ಆಗ್ಲಾರ್ದಂತ ಆ, ಪದ್ಧತಿಗಳು. ಆಮೇಲೆ ಕೇಶ ಮುಂಡನಿ, ಯಾರ್ಯಾರ ಗಂಡ ಸತ್ತನಪ್ಪ ಅಂದ್ರ ಆ ಹೆಂಡತಿಗೆ ಏನ್ ಮಾಡ್ಬಿಡ್ತಿದ್ರು, ಪೂರ್ತಿ ತಲೆನ ಬೋಳಿಸ್ಬಿಡ್ತಿದ್ರು. ಆಮೇಲೆ ಅವ್ರಿಗೆ ಸಮಾಜದ ಒಂದು ಸಮಾಜದೊಳಗೆ ಯಾವುದೇ ತರನಾದಂತ ಸ್ಥಾನಗಳನ್ನ ಕೊಡ್ತಿದ್ದಿಲ್ಲ. ಅಂತ ಎಲ್ಲಾ ಅನಿಷ್ಟ ಪದ್ಧತಿಗಳ ವಿರುದ್ಧವಾಗಿ ಇವರು ಹೋರಾಟವನ್ನ ಮಾಡ್ತಾರ.
ಅಂಥದ್ದು ಹೋರಾಟವನ್ನ ಮಾಡಿದಂಥ ಮೊದಲ ಮಹಿಳೆಯರು. ಇನ್ನೂ ಸ್ವಾತಂತ್ರ್ಯ ಚಳವಳಿಗಳೇ ಇನ್ನೂ ಶುರುವಾಗದ ಪೂರ್ವದೊಳಗನ ಇವ್ರು ಏನ್ ಮಾಡಿದ್ರು, ಮಹಿಳಾ ಸಮಾನತೆಗಾಗಿ ಇವ್ರು ಏನ್ ಮಾಡ್ತಾರ, ಹೋರಾಟವನ್ನ ನಡೆಸಿ ಎಷ್ಟೋ ಚಳವಳಿಯೊಳಗ ಯಶಸ್ಸನ್ನು ಕಾಣ್ತಾರ. ಅಂತ ಮಹಿಳೆಯರು, ಅಂತ ದಿಟ್ಟ ಮಹಿಳೆ ಯಾರಪ್ಪ ಅಂದ್ರ ಸಾವಿತ್ರಿಬಾಯಿ ಫುಲೆ ಅವರು. ಇವ್ರು ನೋಡ್ರಿ, ಅವ್ರು ಎಷ್ಟು ಸಹಾಯ ಗುಣ ಇರ್ತೈತಪ್ಪ ಅಂದ್ರ ತಮ್ಮ ಮನೆಗೆ ಯಾರ, ತಮ್ಮ ಮನೆ ಮುಂದೆ ಯಾರ ಹರಕದ ಸೀರೆಯನ್ನ ಉಟ್ಕೊಂಡು ಹೋದಂತ ದಲಿತರನ್ನ ಕಂಡ್ರೆ ತಮ್ಮ ಮನೆಯೊಳಗಿರೋಂಥ ಸೀರೆಗಳನ್ನ ಕೊಡ್ತಿದ್ರಂತ. ಆಮೇಲೆ ದಲಿತರಂದ್ರೆ ಈ ಕೆಳಜಾತಿ ವರ್ಗದವ್ರಿಗೆ ಅವಾಗ ನೀರ್ ಕೊಡ್ತಿದ್ದಿಲ್ಲಂತ, ಕುಡಿಯೋದಕ್ಕ ನೀರ್ ಕೊಡೋದಿಲ್ಲಾರ್ದಂತ ಸಂದರ್ಭದೊಳಗ ತಮ್ಮ ತಮ್ಮ ಮನೆಯ ಟ್ಯಾಂಕ್ ನೀರನ್ನ ಏನ್ ಮಾಡ್ತಾರ, ಕೇವಲ ದಲಿತರಿಗಾಗಿನ ಅವ್ರು ಕೊಡ್ತಾರೆ. ಹಿಂಗ ಸಾಕಷ್ಟು ಹೇಳ್ಕೊಂತ ಹೋದ್ರೆ ನಮ್ಗೆ ಇಡೀ ದಿನನ ಸಾಲ, ಅಷ್ಟೊಂದು ಸೇವೆಯನ್ನ ಏನ್ ಮಾಡ್ಯಾರ ಇವ್ರು ಸಮಾಜಕ್ಕೋಸ್ಕರ ಮುಡುಪಿಟ್ರು. ಆಗಿನ ಒಂದು ಸಂದರ್ಭದೊಳಗ ಏನಾಕೈತಪ್ಪ ಅಂದ್ರ ಪ್ಲೇಗ್ ಅನ್ನೋ ಒಂದು ರೋಗ ಬಹಳಷ್ಟು ಉಲ್ಬಣಗೊಳ್ತೈತಿ. ಈ ಕೊರೋನಾ ಹೆಂಗ್ ಜಾಸ್ತಿ ಆತ್ ನೋಡ್ರಿ, ಹಂಗ ಅವಾಗ ಪ್ಲೇಗ್ ಅನ್ನೋ ರೋಗ ಏನ್ ಮಾಡ್ಬಿಡ್ತೈತಿ, ಜೀವನ ಕಿತ್ಕೊಂತಿರ್ತೈತಿ. ಅಂತ ರೋಗ ಬಂದಾಗ ಆ ರೋಗಿಗಳನ್ನ ಸೇವೆ ಮಾಡ್ಕೊಂತ ಮಾಡ್ಕೊಂತ ಕೊನೆಗೆ ಆ ರೋಗ ಅವ್ರಿಗೆ ಆವರಿಸ್ತೈತಿ. ಅವಾಗ ಮಾರ್ಚ್ ಹದಿನೈದು ಹತ್ತೊಂಬ ಹದಿನೆಂಟುನೂರ ಐವತ್ತೇಳರಂದು ಆ ಪ್ಲೇಗ್ ರೋಗಕ್ಕ ಮೂವತ್ ತೊಂಬತ್ತೇಳರಂದು ಅವ್ರು ಏನ್ ಮಾಡ್ತಾರ, ಆ ಪ್ಲೇಗ್ ರೋಗಕ್ಕ ತುತ್ತಾಗಿ ಜೀವನದ ಕೊನೆ ಉಸಿರನ್ನ ಎಳಿತಾರ. ಅವ್ರು ನೋಡ್ರಿ, ಇದು ಆಗ ಹೋಗಿ ನೂರ ಐವತ್ತು ವರ್ಷಗಳು ಕಳೆದ್ರು ಸಹಿತ ನಾವು ಇವತ್ತಿಗೂ ಅವರನ್ನ ಸ್ಮರಿಸ್ಕೊಳ್ತೇವಪ್ಪ ಅಂದ್ರೆ ಅವರ ಒಂದು ಸಾಧನೆನ ಇದಕ್ಕ ಕಾರಣ. ಇಂಥ ಮಹಿಳೆಯರ ನಾವು ನಾವೆಲ್ಲರೂ ಏನ್ ಮಾಡೋಣ, ಸ್ಫೂರ್ತಿಯಾಗಿ ತಗೊಳ್ಳೋಣ. ಇವತ್ತು ಭಾರತ ಇಷ್ಟೊಂದು ಮುಂದುವರ್ದೈತಪ್ಪ ಅಂತಂದ್ ಕಾರಣ ಯಾರಪ್ಪ ಅಂದ್ರ ಶಿಕ್ಷಣ ಅನ್ನೋ ಒಂದು ಕ್ಷೇತ್ರ ಕಾರಣ. ಆ ಕ್ಷೇತ್ರಕ್ಕ ಅತ್ಯಂತ ಕ್ರಿಯಾಶೀಲವಾಗಿ ಸೇವೆಯನ್ನ ಸಲ್ಲಿಸಿದಂತ ಜ್ಯೋತಿಬಾ ಫುಲೆ ಅವ್ರನ್ನ.